ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಿನಿಮಾ ರಂಗ ಅನ್ನೋದು ಒಂಥರ ಮಾಯಾ ಕನ್ನಡಿ ಇದ್ದಂತೆ. ಈ ಮಾತನ್ನ ನಾವು ತುಂಬಾ ಬಾರಿ ಹೇಳಿದ್ದೇವೆ. ಇದು ನಿಜವೂ ಹೌದು. ಯಾಕಂದ್ರೆ ಸಿನಿಮಾ ಲೋಕ ಎಲ್ಲರನ್ನೂ ಕೈ ಹಿಡಿಯಲ್ಲ. ಇಲ್ಲಿ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅಂತ ಬಂದವರೆಲ್ಲ ಹೇಳ ಹೆಸರಿಲ್ಲದಂತೆ ಹೋಗಿದ್ದಿದೆ. ಹಾಗೆ ಇಂಥವರ ಮಧ್ಯೆ ಪ್ಯಾನ್ ಇಂಡಿಯಾ ಸ್ಟಾರ್ಗಳಾಗಿ ಮೆರೆದಿದ್ದು ಇದೆ. ಒಂದ್ ಹೊತ್ತಿನ ಊಟಕ್ಕೂ ಪರದಾಡ್ತಾ ಇದ್ದವರು ಇವತ್ತು ಕೋಟಿ ಕೋಟಿ ವೀರರಾಗಿದ್ದಾರೆ. ಸಿನಿಮಾ ಹೀರೋ ಅಂದ್ರೆ ಸಾಕು ಅಂತ ಬಂದವರು ಕೋಟ್ಯಾಧೀಶರಾದ ಅದೆಷ್ಟೋ ಮಂದಿ ಇದ್ದಾರೆ. ಇದಕ್ಕೆ ಹೇಳಿದ್ದು ಸಿನಿಮಾ ಅನ್ನೋದು ಮಾಯಾಲೋಕ ಇದ್ದಂತೆ ಅಂತ. ಒಮ್ಮೆ ಬಣ್ಣದ ಬದುಕಲ್ಲಿ ಸ್ಟಾರ್ಗಿರಿ ಬಂದ್ರೆ ಸಾಕು, ಹೆಸರಿನ ಜೊತೆಗೆ ಲಕ್ಷ್ಮೀದೇವಿ ಒಲಿದ್ ಬರ್ತಾರೆ. ಸಿನಿಮಾ ಗೆಲ್ತಾ ಇದ್ದಂತೆ ಜೇಬ್ ಸಹ ತುಂಬೋದಕ್ಕೆ ಶುರುವಾಗುತ್ತೆ. ಹೌದು, ಇದನ್ನೆಲ್ಲ ಈಗ್ಯಾಕೆ ಹೇಳ್ತಿದ್ದಾರೆ ಅನ್ಕೊಂಡ್ರ? ಇದಕ್ಕೂ ಒಂದು ಕಾರಣ ಇದೆ. ನಟಿ radika kumaraswamy ಒಂದು ಕಾಲದ ಟಾಪ್ ನಟಿ. ರಮ್ಯಾ ರಕ್ಷಿತಾ ಮಿಂಚ್ತಾ ಇದ್ದ ಕಾಲದಲ್ಲೇ ಮಿಂಚುಳ್ಳಿಯಾಗಿ ಬಂದವರು ಇವರು. ನಿನಗಾಗಿ ಅನ್ನೋ ಒಂದೇ ಒಂದು ಸಿನಿಮಾದ ಮೂಲಕ ಇಡೀ ಕರ್ನಾಟಕದ ಪ್ರೇಕ್ಷಕರ ಮನಸ್ಸು ಗೆದ್ದಿದ್ರು. ದಶಕಗಳಿಗೂ ಹೆಚ್ಚು ಕಾಲ ಬಣ್ಣದ ಬದುಕಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ನಟಿ radika ಆಸ್ತಿ ಎಷ್ಟಿದೆ? ಮೂವತ್ನಾಲ್ಕು ಸಿನಿಮಾ ಮಾಡಿದ ನಟಿ radika ಎಷ್ಟು ಕೋಟಿ ಒಡತಿ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, radika kumaraswamy ಸ್ಯಾಂಡಲ್ವುಡ್ನಲ್ಲಿ ನಟಿಯಾಗಿ ನಿರ್ಮಾಪಕಿಯಾಗಿ ಗುರುತಿಸಿಕೊಂಡವರು. ಮೊದಲ ಸಿನಿಮಾದಲ್ಲೇ ಯಶಸ್ಸು ಪಡೆದ ನಟಿ, ಕನ್ನಡ ಚಿತ್ರರಂಗದ ಶ್ರೀಮಂತ ನಟಿ. ತಮ್ಮ ನಟನೆಯಿಂದಲೂ ವಿವಾದಗಳಿಂದಲೂ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿರುವ radika kumaraswamy ಸದ್ಯ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನಟಿಸ್ತಿದ್ದಾರೆ. ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ನಿನಗಾಗಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ radika ಚಿನಾರಿಮುತ್ತ ವಿಜಯ್ ರಾಘವೇಂದ್ರಗೆ ನಾಯಕಿಯಾಗಿ ಹೆಜ್ಜೆ ಹಾಕಿದ್ರು. ಇಲ್ಲಿಂದ ಶುರುವಾದ ಇವರ ಬಣ್ಣದ ಬದುಕಿನ ಜರ್ನಿ ಇಂದಿಗೂ ನಿಂತಿಲ್ಲ. ಸುಮಾರು ಮೂವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಆತ್ಮೀಯರೇ, radika kumaraswamy ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಅಭಿಮಾನಿ ಬಳಗ ಕಟ್ಕೊಂಡಿದ್ದಾರೆ. ಸ್ಟಾರ್ ನಟರೊಂದಿಗೆ ಹತ್ತಾರು ಸಿನಿಮಾ ಮಾಡಿದ ನಟಿ radika ಎರಡನೇ ಮದುವೆಯಾದ ಒಂದೇ ಒಂದು ವಿಷಯದಿಂದ ಸಿನಿಮಾ ರಂಗದಿಂದ ಸುಮಾರು ವರ್ಷ ದೂರ ಉಳಿಯುವಂತಾಯಿತು. ಅದರಲ್ಲೂ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಜೊತೆಗಿನ ರಹಸ್ಯ ಮದುವೆಯಾದ ಬಳಿಕ ಸಿನಿಮಾ ರಂಗವನ್ನ ಬಹುತೇಕ ಮರೆತೇ ಬಿಟ್ಟಿದ್ರು. ಎರಡು ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಜೊತೆ ಸಪ್ತಪದಿ ತುಳಿದಿದ್ದ radika ಎರಡು ಸಾವಿರದ ಹತ್ತರಲ್ಲಿ ತಮ್ಮ ಮದುವೆ ವಿಷಯವನ್ನ ಬಹಿರಂಗಪಡಿಸಿದ್ರು. ಅಂದ್ರೆ ನಾಲ್ಕು ವರ್ಷಗಳ ಕಾಲ ಮದುವೆ ವಿಷಯವನ್ನ ಗುಟ್ಟಾಗಿಟ್ಟಿದ್ರು. ಯಾವಾಗ ಮದುವೆ ವಿಷಯ ಜಗಜ್ಜಾಹೀರಾಯ್ತೋ ಕೊನೆಗೆ ಕುಮಾರಸ್ವಾಮಿ ಕೂಡ ತಮ್ಮ ಎರಡನೇ ಮದುವೆ ವಿಷಯವನ್ನ ಓಪನ್ ಆಗಿ ಒಪ್ಕೊಂಡಿದ್ರು.
ಆತ್ಮೀಯರೇ, ನಟಿ radika kumaraswamy ಈಗಲೂ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ತುಂಬಾನೇ ಯೋಚನೆ ಮಾಡಿ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಳ್ತಿದ್ದಾರೆ. ಹಾಗೆ ಸಿನಿಮಾ ನಿರ್ಮಾಣದ ವಿಷಯದಲ್ಲೂ ಕೂಡ ಸಿಕ್ಕಾಪಟ್ಟೆ ಯೋಚನೆ ಮಾಡಿ ಹೆಜ್ಜೆ ಇಡ್ತಿದ್ದಾರೆ. ಆತ್ಮೀಯರೇ, radika kumaraswamy ಅಂದ್ರೆ ಅವರೊಬ್ಬ ಅದ್ಭುತ ನಟಿ ಅನ್ನೋದಷ್ಟೇ ಎಲ್ರಿಗೂ ಗೊತ್ತಿರೋದು. ಆದ್ರೆ ಅವರು ಕನ್ನಡ ಚಿತ್ರರಂಗದ ಅತಿ ಶ್ರೀಮಂತ ನಟಿ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ನಟನೆ ನಿರ್ಮಾಣದ ಜೊತೆಗೆ ಉದ್ಯಮ ಕ್ಷೇತ್ರಕ್ಕೂ ಕಾಲಿಟ್ಟಿರುವ ನಟಿ radika ಅವರ ಒಟ್ಟು ಆಸ್ತಿ ನೂರಿಪ್ಪತ್ನಾಲ್ಕು ಕೋಟಿ ರೂಪಾಯಿಯಂತೆ ಹೀಗಂತ ಡಿಎನ್ಎ ವೆಬ್ಸೈಟ್ ವರದಿ ಮಾಡಿದೆ. ಆತ್ಮೀಯರೇ, ನಟಿ radika kumaraswamy ನಟನೆ ನಿರ್ಮಾಣದ ಜೊತೆಗೆ ಉದ್ಯಮದಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿರೋದ್ರಿಂದ ಒಳ್ಳೆ ಆದಾಯವನ್ನೇ ಪಡಿತಿದ್ದಾರೆ. ಈಗಂತೂ ನಟಿ radikaಗೆ ಉದ್ಯಮ ಸಿಕ್ಕಾಪಟ್ಟೆ ಕೈ ಹಿಡಿದಿದೆ. ಹೀಗಾಗಿಯೇ radika kumaraswamy ಕೋಟಿ ಕೋಟಿ ಒಡತಿಯಾಗಿದ್ದು, ಸದ್ಯ ತಮ್ಮದೇ ಹೋಮ್ ಪ್ರೊಡಕ್ಷನ್ ಅಲ್ಲಿ ಸಿನಿಮಾ ಮಾಡ್ತಿರೋ radika ಭೈರಾದೇವಿ ಹಾಗೂ ಪ್ಯಾನ್ ಇಂಡಿಯಾ ಸಿನಿಮಾದ ಅಜಾಗೃತ ಅನ್ನೋ ಎರಡು ಸಿನಿಮಾಗಳನ್ನ ರೆಡಿ ಮಾಡಿದ್ದು ರಿಲೀಸ್ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಹೀಗೆ ಬದುಕಲ್ಲಿ ಹಲವಾರು ಏರಿಳಿತಗಳನ್ನ ಕಂಡಿರೋ ನಟಿ radika ಸದ್ಯಕ್ಕಂತೂ ಒಂದೊಳ್ಳೆ ನೆಮ್ಮದಿಯ ಬದುಕು ನಡೆಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.